ಫ್ರೆಂಡ್ಸ್, ಇವತ್ತು ನಾನು ಡಿ ಟ್ಯಾನ್ ಪ್ಯಾಕ್ ತಂದಿದ್ದೀನಿ. ಡಿ ಟ್ಯಾನ್ ಪ್ಯಾಕು ಮತ್ತು ಡಿ ಟ್ಯಾನ್ದು ಆಯಿಲ್ ತಂದಿದ್ದೀನಿ. ನಿಮ್ಗೆ ಸನ್ ಟ್ಯಾನು, ಬ್ಲೆಮಿಷಸ್ಸು, ಸ್ಕಿನ್ ಡಾರ್ಕ್ನಿಂಗು ಎಲ್ಲದಕ್ಕೂ ರಾಮಬಾಣ. Welcome to Hema Nagaraj. ನಾನು ಹೇಮಾ. ಬನ್ನಿ, ಡೈರೆಕ್ಟಾಗಿ ವೀಡಿಯೋ ಕೊಟ್ಟೋಗೋಣ. ಇಲ್ಲಿ ನಾನು ನಮ್ಮ ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ನಿಮಗೆ ನಾನು ಹೇಳ್ದಂಗೆ ನಿರ್ಮಲ್ ಆದರೂ ಪರವಾಗಿಲ್ಲ, ನಮ್ಮ ವನಶ್ರೀ ಆದರೂ ಪರವಾಗಿಲ್ಲ, ಓಕೆನಾ? ನಾನು ನಿರ್ಮಲ್ ತೊಗೊಂಡಿದ್ದೀನಿ. ಇವತ್ತು ಒಂದು ಲೈವ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಈಗ ಒಂದು ಕಾಲು ಚಮಚಕ್ಕೆ ನಾನು ಒಂದು ಮೂರರಿಂದ ನಾಲ್ಕು ಡ್ರಾಪಷ್ಟು ನಮ್ಮ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಧಾರಾಳವಾಗಿ ಮೊಸರು ಹಾಕ್ಕೊಳ್ಳಿ. ಆದಷ್ಟು ಸಿಹಿ ಮೊಸರಲ್ಲಿ, ಗಟ್ಟಿ ಮೊಸರು ಬೇಡ. ಇದನ್ನು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಮತ್ತೆ ಹೇಳ್ತಿದ್ದೀನಿ, ಅರಿಶಿನ, ಕೊಬ್ಬರಿ ಎಣ್ಣೆ ಮತ್ತು ಇದು ನಮ್ಮ ಮೊಸರು ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಇದು ಡಿ ಟ್ಯಾನ್ ಪ್ಯಾಕು. ಬಿಸಿಲಿಂದ ಹೋಗಿ ಬಂದಿದ ತಕ್ಷಣ ಮಾಡ್ಕೊಳ್ಳಿ. ಸ್ಕಿನ್ನು ತುಂಬ ಡಲ್ಲಾಗಿದೆ ಅಂದರೆ ಮಾಡ್ಕೊಳ್ಳಿ. ಇದನ್ನು ಒಂದೇ ಒಂದು ಕಂಡೀಷನ್ ಏನಂದರೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಐದು ನಿಮಿಷ ಧಾರಾಳವಾಗಿ ಮಸಾಜ್ ಮಾಡಬೇಕು. ಟೈಮ್ ತೊಗೊಳ್ಳಿ. ನಿಮ್ಗೆ ಇನ್ಸ್ಟೆಂಟ್ ಬ್ಲೀಚು, ಆರ್ಗ್ಯಾನಿಕ್ ಬ್ಲೀಚ್ ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗಂತೂ ಬೆಂಗಳೂರಲ್ಲಿ ವಿಪರೀತ ಬಿಸಿಲಿದೆ. ದಿನ ಹೊರಗಡೆ ಎಲ್ಲ ಮನೇಲಿದ್ರೂ ಬಿಸಿಲಿರುತ್ತೆ. ಸೊ ಇವಾಗ ನಿಮಗೆ ಲೈವ್ ಪ್ರೂಫ್ ತೋರಿಸ್ತೀನಿ ಅಂದೆ. ಹಣೆಗೂ ಹಚ್ತಿದ್ದೀನಿ ನೋಡಿ. ಹಣೆಯಲ್ಲಿರೋ ಅರ್ಶಿನ ನಾನು ಮಸಾಜ್ ಮಾಡಿದ್ಮೇಲೆ ತೆಗಿಯಲ್ಲ. ಫೇಸು, ಚಿನ್ನು ಮತ್ತು ಗದ್ದದಲ್ಲಿರೋದು, ನೋಸ್ ಸೈಡಲ್ಲೆಲ್ಲ ತೆಗಿತೀನಿ ಅರ್ಶಿನ. ಅದು ನಿಮ್ಮ ನೋಡಿ, ಕ್ಲಿಯರಾಗಿ ವೀಡಿಯೋ ನೋಡಿ, ನಾನು ನಿಮ್ಮ ಜೊತೆ ಲೈವ್ ಪ್ರೂಫ್ ತೋರಿಸ್ತೀನಿ. ಕೆಲವರು ಮುಖದಲ್ಲಿ ಹಾಕಿದ ತಕ್ಷಣ ಅರ್ಶಿನ ಆಗೋಗುತ್ತೆ, ಮುಖ ಯೆಲ್ಲೋ ಕಲರ್ ಆಗುತ್ತೆ ಅಂತ ಇರುತ್ತೆ. ಕೆಲವರು ಡೌಟ್ಸ್ ಇರುತ್ತೆ, ಬಟ್ ಕೆಲವರು ಅದೇ ಥರನೂ ಹೇಳ್ತಾರೆ. ಸೊ ನಾನು ನಿಮ್ಮ ಜೊತೆ ಇವತ್ತು ಲೈವ್ ಪ್ರೂಫ್ ತೋರಿಸ್ತಾ ಇದ್ದೀನಿ ನೋಡಿ. ಹಣೆಗೂ ಅರ್ಶಿನ ಹಾಕಿದ್ದೀನಿ, ಮಸಾಜ್ ಮಾಡಿದ್ದೀನಿ, ಬಟ್ ಅದು ನಾನು ರಿಮೂವ್ ಮಾಡಲ್ಲ. ಇದು ನೋಡಿ, ಐದು ನಿಮಿಷ ಆಗಿದ ತಕ್ಷಣ ಎಂಥ ಶೈನಿಂಗ್ ಇದೆ ಅಂತ. ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಅದಕ್ಕಿಂತ ಬೇಕಾ ಬ್ಲೀಚಿಂಗ್ ಏಜೆಂಟು ಮತ್ತು ಮಾಯಿಶ್ಚರೈಸರು? ಅದರಲ್ಲೂ ನಿಮಗೆ ಕೋಲ್ಡ್ ಪ್ರೆಸ್ ಕೋಕೋನಟ್ ಆಯಿಲ್ ಸಿಕ್ಕಿದ್ರೆ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅದು. ಇದಕ್ಕೆ ಆಲ್ಟರ್ನೇಟಿವ್ ಎಸೆನ್ಷಿಯಲ್ ಆಯಿಲ್, ಬಾದಾಮಿ ಆಯಿಲ್, ಲ್ಯಾವೆಂಡರ್ ಆಯಿಲ್ ಅದು ಯಾವುದೂ ವರ್ಕ್ ಆಗೋಲ್ಲ. ಈ ಟ್ಯಾನ್ ರಿಮೂವಿಂಗ್ ಮಾತ್ರ. ಫುಲ್ ಬಾಡಿ ಟ್ಯಾನ್ ರಿಮೂವಿಂಗ್ ಮಾಡ್ಬಿಡ್ತಾರೆ, ಇದರಲ್ಲೇ ಮಾಡ್ತಾರೆ. ಸೊ ಕೋಕೋನಟ್ ಆಯಿಲ್ಗಿನ ಟ್ಯಾನ್ ರಿಮೂವಿಂಗ್ ಇನ್ಯಾವುದು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಚೆನ್ನಾಗಿ ಅಪ್ಲೈ ಮಾಡಿ, ಮಸಾಜ್ ಮಾಡಿ, ಐದು ನಿಮಿಷ ಬಿಡೋದು ಆ ಥರ ಏನೂ ಇಲ್ಲ. ಇಮ್ಮಿಡಿಯೇಟಾಗಿ ನೋಡಿ, ಕಾಟನ್ ತಗೊಂಡು ವೈಪ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದನ್ನು ಕ್ಲಿಯರಾಗಿ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ಹಣೆಯಲ್ಲಿ ಅರ್ಶಿನ ಇದೆ, ಬಟ್ ನಾನು ತೆಗಿತಾ ಇಲ್ಲ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ, ಓಕೆನಾ? ಶೈನಿಂಗ್ ನೋಡಿ, ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ಹಣೆಯಲ್ಲಿ ಅರ್ಶಿನ ನಾನು ಫುಲ್ ತೆಗಿತಿಲ್ಲ, ಚೀಕ್ಸ್ ಮೇಲೆ ಫುಲ್ ತೆಗಿತಾ ಇದ್ದೀನಿ. ಒಂದು ಸೈಡಲ್ಲಿ ಹಾಗೆ ಬಿಟ್ಟಿದ್ದೀನಿ ಅರ್ಶಿನ. ಯಾಕೆ ಅಂತ ಹೇಳ್ತೀನಿ ನೋಡಿ. ಇದೆಲ್ಲ ರಿಮೂವ್ ಮಾಡಿದ್ರಾ? ಇದಕ್ಕೊಂದು ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ಸೊ ಲೈಟ್ ಹಾಕಿದ್ರೆ ಶೈನಿಂಗ್ ಬರಲ್ಲ. ಅದಕ್ಕೆ ಹೇಳಿದ್ದು ಮಸಾಜಿಂಗ್ ಟೈಮ್ ತೊಗೊಳ್ಳಿ ಅಂತ. ಇದಕ್ಕೆ ನಾನು ಬೀಟ್ರೂಟ್ದು ಪ್ಯಾಕ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಬೀಟ್ರೂಟ್ ಪೌಡ್ರ್ ಇಲ್ಲ ಅಂದರೆ ನಾನು ಜಸ್ಟ್ ಬೀಟ್ರೂಟ್ ಪೌಡ್ರಿಗೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಳ್ಬೇಡಿ ಇದಕ್ಕೆ. ಹಾಲು, ಮೊಸರು, ನೀರು, ಗ್ಲಿಸರಿನ್ ಯಾವುದು ಬೇಡ.
ಅಕಸ್ಮಾತ್ ಹೇಮಾ ಬೀಟ್ರೂಟ್ ಪೌಡ್ರ್ ಇಲ್ಲ ಅಂದರೆ ಬೀಟ್ರೂಟ್ ಇದ್ದರೆ ತುರ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು, ಬೇಸನೆಲ್ಲ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ರೋಸ್ ವಾಟ್ರ್ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಸ್ವಲ್ಪ ತಿಕ್ಕಾಗೇ ಇರಬೇಕು, ಯಾಕಂದರೆ ಬೀಟ್ರೂಟ್ ಸ್ವಲ್ಪ ಪೌಡ್ರು ತಿಕ್ಕಾಗಿದೆ ಅಲ್ಲ, ಸೊ ಪೆನಿಟ್ರೇಟ್ ಆಗಬೇಕು. ಸೊ ಈ ಅದ್ಭುತವಾದ ಪ್ಯಾಕ್ ಯಾವಾಗ ಮಾಡ್ಕೊಳ್ಬೇಕು? ದಿನಾ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ವಿಪರೀತ ಬಿಸಿಲಿದೆ, ಮನೆ ಒಳಗಿದ್ರೂ ಸನ್ ಟ್ಯಾನ್ ಆಗುತ್ತೆ. ಕೈ ಕಾಲು ಮುಖ ಫುಲ್ ಬಾಡಿ ಸ್ಕ್ರಬ್ಬಾಗೂ ಯೂಸ್ ಮಾಡ್ಬೋದು. ಸೊ ಬನ್ನಿ ಪ್ಯಾಕ್ ಅಪ್ಲೈ ಮಾಡ್ತೀನಿ ನೋಡಿ. ಹಣೆಯಲ್ಲಿ ಮತ್ತೆ ಒಂದು ಸೈಡ್ ನಾನು ಅರ್ಶಿನ ತೆಗ್ದಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದ್ರ ಮೇಲೇ ಪ್ಯಾಕ್ ಹಾಕ್ತಾಯಿದ್ದೀನಿ. ಆಮೇಲೆ ರಿಸಲ್ಟ್ ನೋಡಿ ನೀವೇ. ಕೆನ್ನೆಲೆಲ್ಲ ಅರ್ಶಿನ ತೆಗೆದುಬಿಟ್ಟಿದ್ದೀನಲ್ಲ. ಸೊ ಯೂಶ್ವಲಿ ನಾನು ಹಣೆದು ಏನೂ ಮಾಡಲ್ಲ, ಯಾಕೆಂದರೆ ಡಿಫ್ರೆನ್ಸ್ ಗೊತ್ತಾಗಲಿ ಸ್ಕಿನ್ನು ಅಂತ ಅಷ್ಟೇ. ಸೊ ಇದು ಹಚ್ಬಿಟ್ಟು ಇನ್ನೇನು ಸೆಮಿ ಡ್ರೈ ಆದಮೇಲೆ ತೆಗೆದುಬಿಡೋಣ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಕೊಡಿ ಅಂತ. ಈ ವಿಡಿಯೋ ಯಾಕೆ ತೊಗೊಂಡು ಬಂದೆ ಅಂದರೆ, ಈಗ ದಿನಾ ಟ್ಯಾನ್ ಆಗುತ್ತೆ, ನನಗೂ ಟ್ಯಾನ್ ಆಗುತ್ತೆ, ನನಗಾಗ ವರ್ಕಿಂಗ್ ಲೇಡೀಸ್ಗೆ ಅಂತಲ್ಲ, ಮನೇಲಿರೋ ಹೌಸ್ ವೈಫ್ಸ್ಗೂ ಆಗುತ್ತೆ. ಸೊ ಇದನ್ನು ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಮಾಡ್ಬೋದು. ಇಲ್ಲಪ್ಪ ಕೊಬ್ಬರಿ ಎಣ್ಣೆ ನಮಗೆ ಪಿಂಪಲ್ಸ್ ಇದೆ ಅಂದರೆ ದಿನಕ್ಕೆ ಒಂದು ಸಲ ಮಾಡ್ಕೊಳ್ಳಿ. ಸೊ ವೀಕ್ಲಿ ಸೆವೆನ್ ಡೇಸ್ ಮಾಡ್ಬೋದು. ಅಕಸ್ಮಾತ್ ನೀವು ನಲಪಮರಾಡಿ ಯೂಸ್ ಮಾಡ್ತಿದ್ರೆ ಇದನ್ನು ಬೆಳಗ್ಗೆ ಹೊತ್ತು ಅಥವಾ ಸಾಯಂಕಾಲ ಹೊತ್ತು ಶಿಫ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದು ಒಂದು five to eight minutes dry ಆಗಲಿ. ಈಗಾಗಲೇ ಡ್ರೈ ಆಗಿದೆ ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಒಂದೇ ಒಂದು ಸೈಡ್ ಚೀಕ್ಸಲ್ಲಿ ಕ್ಲೀನಾಗಿ ಅದನ್ನು ಪ್ಯಾಕ್ನ ರಿಮೂವ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ನೀವೇ ನೋಡಿ, ಹಣೆಯಲ್ಲಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲೂ ನೋಡಿ, ಫುಲ್ ಚೀಕ್ಸು ಶೈನಿಂಗ್ ಬರುತ್ತೆ ನಿಮಗೆ. ಸಿ, ಅದ್ಭುತವಾದ ಪ್ಯಾಕ್ನ ನೀವು ಮನೇಲಿ ಟ್ರೈ ಮಾಡಲೇಬೇಕು. ಐದರ್ ಸನ್ ಟ್ಯಾನ್ ಆಗಿರಲಿ ಅಥವಾ ಸನ್ ಇಂದ ಬ್ಲಿಮಿಷಸ್ ಆಗಿರುತ್ತೆ, ಬ್ಲ್ಯಾಕ್ ಸ್ಪಾಟ್ಸ್ ಆಗಿರುತ್ತೆ, ಅವರು ಧಾರಾಳವಾಗಿ ಮಾಡ್ಕೊಳ್ಬೋದು ಇದನ್ನು. ಬೀಟ್ರೂಟ್ಗೇನು ನಿಮಗೆ ಪೌಡ್ರು ಅಲರ್ಜಿ ಆದರೆ ರಸ ಹಾಕ್ಕೊಳ್ಳಿ, ಬೀಟ್ರೂಟ್ದು ರಸ ತುರಿದು ರಸ ತೆಗೆದಿಟ್ಕೊಳ್ಳಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕು. ಇನ್ನೇನಾರು ನಿಮ್ಗೆ ಡೌಟು ಕ್ಯೂರೀಸ್ ಇದ್ದರೆ ಅದು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾರು ಯಾರಾದರೂ ಸ್ಕಿನ್ ವೈಟ್ನಿಂಗ್ ಆಯಿಲ್ ತೊಗೊಂಡ್ರಾ, ನಲಪಮರಮ್ ಯಾರಾದರೂ ತೊಗೊಂಡಿದ್ರೆ ಅದನ್ನು ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾರು ನಿಮ್ಮ ಕ್ಯೂರೀಸ್ ಏನಾರು ಇದ್ದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ನಿಮ್ಮ ಎಲ್ಲ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡ್ತೀನಿ. ಸೊ ಬೀಟ್ರೂಟ್ ಜಾಗದಲ್ಲಿ ಇನ್ನೇನು ಹಾಕ್ಬೋದು? ನಾನಿವತ್ತು ಮಾಡ್ತಿರೋ skin tan skin tan treatment ಮಾಡಬೇಕಾದ್ರೆ ಸ್ಕಿನ್ ವೈಟ್ನಿಂಗು ಮಾಡಬೇಕಾಗತ್ತೆ ಪ್ಯಾರಲಾಗಿ. ನಾವು ಟ್ಯಾನ್ ತೆಗೆದ ತಕ್ಷಣ ಸ್ಕಿನ್ ನೋಡಿ ಎಷ್ಟು ಬ್ರೈಟ್ ಆಯಿತು ಸ್ಕಿನ್ನು ಅಂತ ನೀವೇ ನೋಡಿದ್ರಲ್ಲ. ಮೊದಲಿಗೂ ಈಗಲಿಗೂ ಸ್ಕಿನ್ ಡಿಫ್ರೆನ್ಸಸ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವಾಗ ಟ್ಯಾನು ತುಂಬ ಜನಕ್ಕೆ ಆಗ್ತಾ ಇರುತ್ತೆ, ಪುಟ್ಟ ಮಕ್ಕಳಿಂದ ದೊಡ್ಡೋರವರೆಗೂ ಇದನ್ನು ಮಾಡ್ಕೊಳ್ಬೋದು, ಓಕೆನಾ? ಬಟ್ ಕೊಬ್ಬರಿ ಎಣ್ಣೆ ಅಂತೂ ಪವರ್ಫುಲ್, ಅದಕ್ಕೆ ಯಾವುದು ಕಾಂಪನ್ಸೇಟ್ ಇಲ್ಲವೇ ಇಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಾಳೆ ನಾನು ತೊಗೊಂಡಿರೋ ಪ್ರಾಡಕ್ಟ್ಸ್ದು ಬರುತ್ತೆ, ಮತ್ತು ಗೋಲ್ಡನ್ ಫೇಶಿಯಲ್ಲು ನಾಳೆ ಮಾಡ್ತಾಯಿದ್ದೀನಿ. ಗೋಲ್ಡನ್ ಫೇಶಿಯಲ್ ಎಲ್ಲರೂ ಮಾಡ್ಕೊಳ್ಬೋದು, ಹತ್ತು ವರ್ಷದ ಮಕ್ಕಳಿಂದ ಹಿಡಿದು ನೂರು ವರ್ಷದವರೆಗೂ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಹೋಗಿ ಬರಲ್ಲ. ನಾಳೆ ಇನ್ನೊಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಬರ್ತೀನಿ. ಸುಮಾರು ಜನ ಕಮೆಂಟ್ಸ್ ಮಾಡ್ತಿದ್ರು ಪ್ರಾಡಕ್ಟ್ಸ್ ಬಗ್ಗೆ ಹೇಳು ಹೇಮಾ ಅಂತ, ಡೆಫಿನೆಟಾಗಿ ಹೇಳ್ತೀನಿ. ಹೋಗಿ ಬರಲ್ಲ. Thank you for watching.